ಹಾಯ್ ಹೆಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Hema Kumar. ಏನಂದರೆ ಇವತ್ತು ನಾವು ಮಾಡೋಕೆ ಹೊರಟಿದ್ದೀವಿ chicken roast. Chicken roast ಯಾವ ಥರ ಮಾಡೋದು ಅಂದ್ಬಿಟ್ಟು ತೋರಿಸ್ತೀನಿ ನಿಮಗೆ, ನೋಡ್ಬೋದು. ನಾವು ಮೊದಲಿಗೆ ಚಿಕನ್ ರೋಸ್ಟ್ಗೆ ನಾವೇನು ಮಾಡಬೇಕಂದ್ರೆ ನೀವು ನೋಡ್ಬೋದು, ಫಸ್ಟಿಗೆ ನಾವು ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀವಿ. ಜಾರ್ಗೆ ಶುಂಠಿ, ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, pudina ಇಷ್ಟನ್ನು ನಾವು ಮಿಕ್ಸಿ ಜಾರ್ಗೆ ನಾವಿಲ್ಲಿ ಸೇರಿಸ್ಕೊತಾ ಇದ್ದೀವಿ. ಇದನ್ನೆಲ್ಲ ಹಾಕ್ಬಿಟ್ಟು ಮಿಕ್ಸಿ ಜಾರ್ಗೆ ಚೆನ್ನಾಗಿ ರುಬ್ಕೊಳ್ಬೇಕು. ನೀವು ನೋಡ್ಬೋದು ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ ಕಲರ್ಗೋಸ್ಕರ. ನಾನು ಕಲರ್ಗೆ ಇನ್ನೇನು ಆ್ಯಡ್ ಮಾಡ್ತಿಲ್ಲ. ಸೊ ಬ್ಯಾಡಗಿ ಮೆಣಸಿನ್ಕಾಯಿನ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೇಸ್ಟ್ಗೋಸ್ಕರ pudina, ಕೊತ್ತಂಬರಿನ ಆ್ಯಡ್ ಮಾಡ್ತಿದ್ದೀನಿ. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು ನಿಂಬೆಹಣ್ಣು ಕೂಡ ನಾನು ಆ್ಯಡ್ ಮಾಡಬೇಕು, because ಹುಳಿಗೆ ಮತ್ತು ಚಿಕನ್ ಸಾಫ್ಟ್ ಆಗೋದಕ್ಕೋಸ್ಕರ ನಾವು ಇಲ್ಲಿ ನಿಂಬೆಹಣ್ಣು ಕೂಡ ಸೇರಿಸ್ಕೊತಾ ಇದ್ದೀವಿ. ನಿಂಬೆಹಣ್ಣು ಸೇರಿಸ್ಕೊಳ್ಳೋದ್ರಿಂದ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ, ಪ್ಲಸ್ ಚಿಕನ್ ಕೂಡ ಸಾಫ್ಟ್ ಆಗುತ್ತೆ. ಸೊ ಅದಕ್ಕೆ ನಾವು ಇಲ್ಲಿ ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನ ಬಳಸ್ತಾ ಇದ್ದೀನಿ. ನೀವು ನೋಡ್ಬೋದು ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ಗ್ರೈಂಡ್ ಮಾಡಿಕೊಂಡು ಏನಂದರೆ ಅದ್ರ ಜೊತೆಗೆ ಇದ್ರ ಗ್ರೈಂಡ್ ಮಾಡ್ತೀವಲ್ಲ ಅದರಲ್ಲೇ ನಾವು ಸ್ವಲ್ಪ ಮೆಣಸು ನೋಡ್ಬೋದು, ಸ್ವಲ್ಪ ಎಷ್ಟು ಬೇಕಷ್ಟು ಮೆಣಸನ್ನು ಸೇರಿಸ್ಕೊಬೇಕು. ಅಂದರೆ ಸ್ವಲ್ಪ ಸ್ಪೈಸಿಗೆ ಮತ್ತು ಟೇಸ್ಟ್ಗಷ್ಟೇ ಇಲ್ಲಿ ಮೆಣಸನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ಬೋದು ಮೆಣಸನ್ನು ಸೇರಿಸ್ಕೊತಾ ಇದ್ದೀವಿ. ಜೊತೆಗೆ ಇಲ್ಲಿ ಇದಕ್ಕೇನೆ ನಾವು ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಲವಂಗ, ಸ್ವಲ್ಪ ಚಕ್ಕೆ ಇಷ್ಟನ್ನು ಸೇರಿಸ್ಕೊಬೇಕು. ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ರುಬ್ಕೋಬೇಕು, ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ನೀವು ನೋಡ್ಬೋದು ಈ ಥರ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ತೆಗೆದಿಟ್ಕೋಬೇಕು. ಆ್ಯಂಡ್ ಇಲ್ಲಿ ನೋಡ್ಬೋದು ನೀವು ಇದ್ರ ಜೊತೆಗೆ ನಾವು ಏನು ಮಾಡ್ತಿದ್ದೀವಿ ಅಂದರೆ ಚಿಕನ್ Kabab powder ಕೂಡ ಯೂಸ್ ಮಾಡ್ತಿದ್ವಿ. ಒಂದು ಪ್ಯಾಕೆಟ್ ಅಷ್ಟೇ, ಜಸ್ಟ್ ಫಾರ್ ಟೇಸ್ಟ್ಗೆ ಅಂತ ಹೇಳ್ಬೋದು. ಟೇಸ್ಟ್ ಅಥವಾ ಇನ್ನು ಕಲರ್ ಗಿಲರ್ ಎಲ್ಲ ಬರುತ್ತೆ. ಸೊ ಅದಕ್ಕೋಸ್ಕರ ಮತ್ತು ಏನು ಮ್ಯಾರಿನೇಟ್ಗೋಸ್ಕರ ಇದನ್ನು ಒಂದು ಪ್ಯಾಕೆಟ್ ಯೂಸ್ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು ಇವಾಗ ಒಂದು ಬೌಲ್ಗೆ ನಾವು ಚಿಕನ್ ಏನು ನಾವು ತೊಳೆದಿಟ್ಕೊಂಡಿದ್ದೀವಿ ನೋಡಿ, ಈ ಥರ ಕಟ್ ಮಾಡಿಸ್ಕೊಳ್ಬೇಕು. ಚಿಕನ್ ರೋಸ್ಟ್ಗೆ ಈ ಥರ ಕಟ್ ಮಾಡಿಸ್ಕೊಂಡ್ರೇ ಚೆನ್ನಾಗಿರೋದು. ಸೊ ಈ ಥರ ಸ್ಲೈಸಾಗಿ ದೊಡ್ಡ ದೊಡ್ಡದಾಗೆ ಕಟ್ ಮಾಡಿಸ್ಕೊಳ್ಬೇಕಾಗತ್ತೆ. ಈ ಥರ ಕಟ್ ಮಾಡಿಸಿರೋ ಅಂಥ ಚಿಕನ್ನ ಒಂದು 4 ಸಲ ಚೆನ್ನಾಗಿ ತೊಳೆದುಬಿಟ್ಟು ನಾವು ಇದನ್ನು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನಾವು ಚಿಕನ್ ರೋಸ್ಟ್ಗೆ ನಾವು ಯಾವತ್ತೇ ಆಗಲಿ ಈ ಥರ ಉದ್ದುದ್ದಕ್ಕೇ ಕಟ್ ಮಾಡಿಸ್ಕೊಬೇಕು ಚಿಕನ್ನ. ಈ ಥರ ಉದ್ದುದ್ದಕ್ಕೆ ಕಟ್ ಮಾಡಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ಮತ್ತು ನಾವು ತವಾದಲ್ಲಿ ಬೇಯಿಸೋದ್ರಿಂದ ಇದರಲ್ಲಿ ಬೋನ್ ಆ ಥರ ಎಲ್ಲ ಹಾಕ್ಬಾರ್ದು, ಅಷ್ಟೊಂದು ಬೋನೆಲ್ಲ ಇರಬಾರ್ದು. ಬೋನೆಲ್ಲ ಇದ್ದರೆ ಅದು ಬೇಗ ಬೇಯಲ್ಲ ಒಂದು, ಮತ್ತು ಅಷ್ಟು ಚೆನ್ನಾಗಿ ಆಗಲ್ಲ. ಅದಕ್ಕೋಸ್ಕರ ಆದಷ್ಟು ಸ್ಕಿನ್ ಔಟ್ ಚಿಕನ್ನು ಮತ್ತು ಬೋನ್ಲೆಸ್ ಚಿಕನ್ ತೊಗೊಂಡ್ರೆ ಚೆನ್ನಾಗಾಗತ್ತೆ. ಸೊ ಇದನ್ನು ಇವಾಗ ನೀಟಾಗಿ ತೊಳೆದಿಟ್ಕೊಂಡಿರೋವಂಥ ಚಿಕನ್ನ ನಾವಿಲ್ಲಿ ಸೇರಿಸ್ಕೊತಾ ಇದ್ದೀವಿ. ಇದಕ್ಕೆ ನಾವು ಏನಂದರೆ ಸ್ವಲ್ಪ ಉಪ್ಪು ಮತ್ತು ನಾವು ರುಬ್ಬಿಟ್ಟಿರೋ ಮಸಾಲ ಏನಿದೆ ಅಲ್ವಾ, ಅದನ್ನು ನಾವಿಲ್ಲಿ ಸೇರಿಸ್ಕೊತಾ ಇದ್ದೀವಿ. ರುಬ್ಬಿಟ್ಟಿರೋ ಮಸಾಲಾನ ಈ ನಾವು ಚಿಕನ್ ತೊಳೆದಿಟ್ಟಿರೋ ಚಿಕನ್ಗೆ ಸೇರಿಸ್ಕೊತಾ ಇದ್ದೀವಿ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕಾಗತ್ತೆ. ಆ್ಯಂಡ್ ಖಾರ ನೋಡಿಕೊಂಡು ಖಾರ ಬೇಕಿದ್ದರೆ ನಾವಿಲ್ಲಿ ಖಾರ ಕೂಡ ಸೇರಿಸ್ಕೋಬೇಕಾಗುತ್ತೆ. ನಾನು ಹೇಳಿದ್ನಲ್ವ, ತೇಜು Kabab powder ಏನು ಬರುತ್ತಲ್ವ, ಸೊ ಆ ಕಬಾಬ್ ಪೌಡರ್ನ ಇಲ್ಲಿ ನಾವು ಈ ಚಿಕನ್ಗೆ ಸೇರಿಸ್ಕೊತಾ ಇದ್ದೀವಿ. ಏನು ಚಿಕನ್ ತೊಳೆದು ಏನು ಮಸಾಲೆ ಎಲ್ಲ ಹಾಕ್ತಿದ್ದೀವಲ್ಲ, ಜೊತೆಗೆ ಇವಾಗೇನೇ ನಾವು ಈ ಚಿಕನ್ ಮಸಾಲೆ Kabab powder ಏನಿದೆ ಅದನ್ನು ಕೂಡ ಸೇರಿಸ್ಕೊಳ್ಬೇಕು. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೊಬೇಕು. ಇಲ್ಲಿ ನಾನು ಮೊಟ್ಟೆ ಅಥವಾ ಎಣ್ಣೆ ಏನೂ ಯೂಸ್ ಮಾಡ್ತಿಲ್ಲ. ಆ್ಯಂಡ್ ಅದೆಲ್ಲ ಏನೂ ಅವಶ್ಯಕತೆ ಇಲ್ಲ. ಏನು ಅದರಲ್ಲೇ ನೀರೂ ಅಷ್ಟೊಂದು ಬೇಕಾಗಲ್ಲ, because ನಾವು ರುಬ್ಬುವಾಗ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡಿರ್ತೀವಿ, ಹಾಗಾಗಿ ಅದರಲ್ಲೇ ನೀರಿನ ಅಂಶ ಇರುತ್ತೆ. ಆ್ಯಂಡ್ ಚಿಕನ್ ಕೂಡ ನೀರು ಬಿಡುತ್ತೆ. ಸೊ ಹಂಗಾಗಿ ನೀರಿನ ಅವಶ್ಯಕತೆ ಕೂಡ ಇರೋದಿಲ್ಲ. ಆ್ಯಂಡ್ ಇಲ್ಲಿ ನೋಡ್ಬೋದು, ರುಚಿಗೆ ತಕ್ಕಷ್ಟು ಟೇಸ್ಟ್ ನೋಡಿಕೊಂಡು ನಮ್ಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀವಿ. ಖಾರ ಸ್ವಲ್ಪ ಖಾರ ಇರುತ್ತೆ, ಬಟ್ ಖಾರ ಬೇಕಿದ್ದರೆ ನಾವಿಲ್ಲಿ ಖಾರದ ಪುಡಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಆ್ಯಂಡ್ ನಮಗೆ ಸ್ವಲ್ಪ Spicy ಜಾಸ್ತಿ ಆಗಿರೋದ್ರಿಂದ ಬೇಕಿರೋದ್ರಿಂದ ನಾನಿಲ್ಲಿ ಖಾರದ ಪುಡಿನ ಕೂಡ ಬಳಸ್ತಾ ಇದ್ದೀನಿ. ಆದಷ್ಟು ಕೈಯಲ್ಲೇ ನೀಟಿಗೆ ಎಲ್ಲ ಕಡೆ ಚಿಕನ್ಗೆ ಮಿಕ್ಸ್ ಆಗೋ ಥರ ಕಲಿಸ್ಬೇಕು. ಕಲಸಿದ್ರೆ ಏನಾಗುತ್ತೆ ಅಂದರೆ ಒಂದು 5 ಮಿನಿಟ್ಸ್ ನಾವು ಚೆನ್ನಾಗಿ ಅದನ್ನು ಮ್ಯಾರಿನೇಟ್ ಮಾಡೋದ್ರಿಂದ ಚಿಕನ್ಗೆ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ. ಸೊ ಹಂಗಾಗಿ ಕೈಯಲ್ಲೇ ಆದಷ್ಟು ಕಲಸಿದ್ರೆ ಬೆಟರ್. ಸ್ಪೂನ್ ಅಥವಾ ಏನಾದರೂ ಬಳಸೋದ್ರ ಬದಲಾಗಿ ಕೈನ ಹ್ಯಾಂಡ್ ನೀಟಾಗಿ ವಾಶ್ ಮಾಡಿಕೊಂಡು ಅದನ್ನು ಚಿಕನ್ನ ಏನು ಚೆನ್ನಾಗಿ ಮ್ಯಾರಿನೇಟ್ ಮಾಡಬೇಕು. ಒಂದು 5 ಮಿನಿಟ್ಸ್ ಚೆನ್ನಾಗಿ ಕಲಿಸ್ಬೇಕು. ಆ್ಯಂಡ್ ನಾವಿಲ್ಲಿ ಉದ್ದುದ್ದ ಕಟ್ ಮಾಡಿಸಿರೋದ್ರಿಂದ ನೀಟಿಗೆ ಚಿಕನ್ ಏನು ನಾವು ಮಸಾಲೆ ಏನಿದೆಯಲ್ಲ ಅದೆಲ್ಲ ನೀಟಿಗೆ ಚಿಕನ್ಗೆ ಹಿಡಿಬೇಕು, ಮಾಂಸಕ್ಕೆ ನೀಟಿಗೆ ಅದು ಮ್ಯಾರಿನೇಟ್ ಆಗಬೇಕು. ಇಲ್ಲಿ ನೀವು ನೋಡ್ಬೋದು, ನಾವು ಕಲ್ಲರ್ ಏನು ಫುಡ್ ಕಲರ್ ಆ ಥರ ಏನೂ ಬಳಸಿಲ್ಲ, ಬಟ್ ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಬಳಸಿರೋದ್ರಿಂದ ಕಲರ್ ನೋಡ್ಬೋದು ಎಷ್ಟು ರೆಡ್ಡಾಗಿ ಬಂದಿದೆ ಅಂತ. ಆ್ಯಂಡ್ ಕಲರ್ ಅವಶ್ಯಕತೆಯೇ ಇಲ್ಲ. ಸೊ ಇನ್ನು ಬ್ಯಾಡಗಿ ಮೆಣಸಿನ್ಕಾಯಿ ಬಳಸೋದ್ರಿಂದ ಇದರಲ್ಲೇ ಕಲರೆಲ್ಲ ಚೆನ್ನಾಗಿ ಬರುತ್ತೆ. ಆ್ಯಂಡ್ ರೋಸ್ಟ್ ಆಗೋವಾಗೂ ಅಷ್ಟೇ ಕಲರ್ ತುಂಬ ಚೆನ್ನಾಗಿ ಬರುತ್ತೆ, ನೀವು ನೋಡ್ಬೋದು. ಆ್ಯಂಡ್ ಇಲ್ಲಿ ಏನಂದರೆ ಇದು ಟೇಸ್ಟ್ ನೋಡಿಕೊಂಡು ನಾವು ಉಪ್ಪು ಖಾರ ಹುಳಿ ಏನಾನ ಕಮ್ಮಿ ಇದ್ದರೆ ನಾವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ಅವರ್ಸ್ ಆದಷ್ಟು ಬೇಗ ಮುಂಚೆನೇ ಕಲಸಿಟ್ಟು 2 ಅವರ್ಸ್ ರೋಸ್ಟ್ ಮಾಡೋಕ್ಕೆ 2 ಅವರ್ಸ್ ಮುಂಚೆನೇ ಕಲಸಿಟ್ರೆ ಚೆನ್ನಾಗಿ ಉಪ್ಪು, ಖಾರ, ಹುಳಿ ಎಲ್ಲ ಹಿಡಿಯುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ಇಲ್ಲಿ ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಸೊ ನಾನು ಇಲ್ಲಿ ಉಪ್ಪನ್ನ ಬಳಸ್ಕೊತಾ ಇದ್ದೀನಿ. ಇದೆಲ್ಲ ಕಲಸಿ ಒಂದು 2 ಅವರ್ಸ್ ಮ್ಯಾರಿನೇಟ್ ಮಾಡಿ ಆದಷ್ಟು ಫ್ರಿಜ್ಜಲ್ಲಿಟ್ಟರೆ ಅದು ಚೆನ್ನಾಗೆ ಸಾಫ್ಟಾಗಿ ಚಿಕನ್ನು ಟೆಂಡರಿಯಾಗಿ ಬರುತ್ತೆ. ಸೊ ಹಂಗಾಗಿ ನಾವು ಇದನ್ನು 2 ಅವರ್ಸ್ ಫ್ರಿಜ್ಜಲ್ಲಿ ಇಟ್ಬಿಡಬೇಕು. ಸೊ ಇಟ್ಟಾದಮೇಲೆ ಇಲ್ಲಿ ನಾನು ಇದು ಇಟ್ಟು 2 ಅವರ್ಸ್ ಆಗಿದೆ. ಆ್ಯಂಡ್ ಇವಾಗ ನಾನು ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ, ನೀವು ನೋಡ್ಬೋದು. ಇದನ್ನು ಪ್ಯಾನ್ ನಾನಿಲ್ಲಿ ಏನು ಡೀಪಾಗಿ ಎಣ್ಣೆ, ಜಾಸ್ತಿ ಎಣ್ಣೆ ಹಾಕಿ ಏನು ನಾನಿಲ್ಲಿ ಫ್ರೈ ಮಾಡ್ತಿಲ್ಲ. ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಇದು ಪ್ಯಾನಲ್ಲಿ ನಾನಿಲ್ಲಿ ನೀವು ನೋಡ್ಬೋದು, ಈಗ ನಾವು ಮೀನು ಯಾವ ಥರ ಬಿಟ್ವಲ್ವ, ಸೊ ಅದೇ ಥರ ಮೀನು ಬಿಡೋ ಥರನೇ ಶಾಲೋ ಫ್ರೈ ನಾವೇನು ಫ್ರೈ ಮಾಡ್ಕೊತೀವಲ್ಲ ಅದೇ ಥರ ಇಲ್ಲಿ ನಾವು ಚಿಕನ್ ಕೂಡ ಹಂಗೆ ಹಾಕ್ಕೊಳ್ಬೇಕು. ಈ ಥರ ಹಾಕ್ಕೊಂಡು ಏನಂದರೆ ಇದನ್ನು ಚೆನ್ನಾಗಿ ಅಂದರೆ ಬೇಯುತ್ತೆ ಇದು. ಯಾಕಂದರೆ ನಾವು ಇಲ್ಲಿ ಅಷ್ಟಾಗಿ ಬೋನ್ ಪೀಸಸ್ ಇಲ್ಲ ಇದರಲ್ಲಿ, ಏನಂದರೆ ದೊಡ್ಡ ದೊಡ್ಡ ಪೀಸಸ್ ಇಲ್ಲ. ಇದು ಬಂದ್ಬಿಟ್ಟು ಸ್ಲೈಸ್ ಥರ ನಾವು ಕಟ್ ಮಾಡಿಸಿರೋದ್ರಿಂದ, ಸ್ಕಿನ್ ಔಟ್ ಆಗಿರೋದ್ರಿಂದ, ಮತ್ತು ಏನಂದರೆ ಬೋನ್ಲೆಸ್ ಆಗಿರೋದ್ರಿಂದ ಚೆನ್ನಾಗಿ ಬೇಯುತ್ತೆ, ನೋ ಪ್ರಾಬ್ಲಮ್. ಟೇಸ್ಟ್ ವೈಸ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. Not too much oil, ಏನಂದರೆ ತುಂಬ ಎಣ್ಣೆ ಕೂಡ ನಾವು ಇಲ್ಲಿ ಯೂಸ್ ಮಾಡ್ತಿಲ್ಲ. ಏನಂದರೆ ಡಯಟ್ ಕಾನ್ಷಿಯಸ್ ಇರೋರಿಗೆಲ್ಲ ಇದು ಒಳ್ಳೆ ಚಿಕನ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇಷ್ಟು ಕೂಡ ಆಯಿಲ್ ಬೇಕಿಲ್ಲ, ಬೇಕಿದ್ದರೆ ಆಯಿಲ್ನ ಮೋಸ್ಟ್ ಆಫ್ ಸ್ಕಿಪ್ ಮಾಡ್ಬೋದು. ನಾನ್ ಸ್ಟಿಕ್ ಕುಕ್ವೇರ್ ಆದರೆ ಆಯಿಲ್ನ ಕಂಪ್ಲೀಟಾಗಿ ನಾವು ಇಲ್ಲಿ ಸ್ಕಿಪ್ ಮಾಡ್ಕೊಳ್ಬೋದು. ಆ ಥರ ಮಾಡಿಕೊಂಡು ಬೇಯಿಸ್ಕೊಳ್ಬೋದು. ಇವಾಗ ನೀವು ನೋಡ್ಬೋದು ಚೆನ್ನಾಗಿ ಒಂದು ಸೈಡ್ ಬೇಯಿಸ್ಕೊಳ್ಬೇಕು. ನಾನಿಲ್ಲಿ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ತೀನಿ. ಸೊ ಏನಂದರೆ ಅದು ಆಚೆ ಎಲ್ಲ ಎಗರುತ್ತೆ ಅನ್ನೋದು ಒಂದು ಕಾರಣಕ್ಕೋಸ್ಕರ ನಾನು ಇದನ್ನು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ತೀನಿ. ಒಂದು ಸೈಡು ಒಂದು 5 ಮಿನಿಟ್ಸ್ ಬೇಯಿಸ್ಕೊಂಡು ಆಮೇಲೆ ಅದನ್ನು ಉಲ್ಟಾ ಮಾಡಿ ಇನ್ನೂ 5 ಮಿನಿಟ್ಸ್ ಬೇಯಿಸ್ಕೊಬೇಕು. ಹತ್ತತ್ರ ನೋಡಿ ಈ ಥರ ಚೆನ್ನಾಗಿ ಎಷ್ಟು ನೀಟಿಗೆ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ ನೀವು ನೋಡ್ಬೋದು. ಎಷ್ಟು ನೀಟಾಗಿ ಚಿಕನ್ ಫ್ರೈ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಥರ ಈ ಕಡೆ 5 ಮಿನಿಟ್ಸ್, ಈ ಕಡೆ 5 ಮಿನಿಟ್ಸ್ ಬೇಯಿಸ್ಕೊಳ್ಬೇಕು. ಬೇಯಿಸ್ಕೊಂಡ್ರೆ ಒಳ್ಳೆ ಸೂಪರಾಗಿರೋ ಟೇಸ್ಟಿಯಾಗಿರೋ ಚಿಕನ್ ರೋಸ್ಟ್ ರೆಡಿ ಆಗುತ್ತೆ. ನೀವು ನೋಡ್ಬೋದು ಯಾವ ಥರ ರೆಡಿಯಾಗಿದೆ ನಮ್ಮ ಚಿಕನ್ ರೋಸ್ಟ್ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಾಗಿ ಬೇಳೆ ಸಾರು ತಿಳಿ ಸಾರಿಗೆ ಅಂತವಕ್ಕಾದರೆ ಅಂಥವಕ್ಕೆ ಒಳ್ಳೆ ಸೈಡ್ ಡಿಶ್ ಅಂತಲೇ ಹೇಳ್ಬೋದು, ಒಳ್ಳೆ ಟೇಸ್ಟಿ ಸೈಡ್ ಡಿಶ್ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಯಾವ ಥರ ಮಾಡಿದ್ವಿ ನಾವು ಚಿಕನ್ ರೋಸ್ಟ್ ಅಂತ ಹೇಳ್ಬಿಟ್ಟು. ಈಸಿ ಟೇಸ್ಟಿ ಸಿಂಪಲ್ ಆಗಿರೋ ಚಿಕನ್ ರೋಸ್ಟ್ ಯಾವ ಥರ ಮಾಡಿದ್ವಿ ನೋಡಿದ್ರಲ್ವ. ಸೊ ಇದೇ ಥರ ಬ್ಯಾಚುಲರ್ಸ್ ಆರಾಮಾಗಿ ಮಾಡ್ಕೊಳ್ಬೋದು, ಯಾರು ಬೇಕಾನ ಮಾಡ್ಬೋದು ಈ ಚಿಕನ್ ರೋಸ್ಟನ್ನು. ನಾವೇನು ಕಷ್ಟಪಡೋಷ್ಟೇ ಇಲ್ಲ, ವೆರಿ ಈಸಿಯಾಗೇ ಚಿಕನ್ ರೋಸ್ಟ್ನ ಮನೇಲಿ ಯಾವ ಥರ ಮಾಡೋದಂತ ನಿಮಗೆ ತೋರಿಸ್ಕೊಟ್ನಲ್ಲ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಯಾವ ಥರ ಆಗಿತ್ತು ಯಾವ ಥರ ಬಂತಂತ ಹೇಳಿ. ಕುಮ್ಮಿ ತಗೋ Spicy chicken fry ತಗೋ, ಟೇಸ್ಟ್ ಮಾಡು ಯಾವ ಥರ ಇದೆ ಅಂತ ಹೇಳು, ತಗೋ.
Spicy chicken roast ಸೂಪರಾಗಿದೆ. ಮಳೆಗಾಲಕ್ಕೆ ಮತ್ತು ಚಳಿಗಾಲಕ್ಕೆ ಸಂಜೆ ಟೈಮ್ಗೆ ಒಳ್ಳೆ ಸೈಡ್ ಡಿಶ್. ನನ್ನ ಹೆಂಡ್ತಿ ನನಗೆ ಸ್ಪೈಸಿ ಚಿಕನ್ ಮಾಡಿಕೊಟ್ಟಿದ್ದಾಳೆ. ನೀವು ನಿಮ್ಮ ಹೆಂಡ್ತಿ ಹತ್ರ ಮಾಡಿಸ್ಕೊಂಡು ತಿಂದು ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೀವು. ನನ್ನ ಮಗಳನ್ನು ಟೇಸ್ಟ್ ಮಾಡಿಸ್ತಾರೆ ನೋಡಿ.
ನೀನು ಹೋಗ್ತೀನಿ.
ನಿಮಗೆ ಚಿಕ್ಕ ಮಗಳು.
ಹೇಗಿದೆ?
ಚೆನ್ನಾಗಿದೆ.
ನೀನೇನು?
ಚೆನ್ನಾಗೈತೆ.
ಚೆನ್ನಾಗೈತೆ.
ಸೂಪರ್ ಆಗೈತೆ.
ನೀವು ಟೇಸ್ಟ್ ಮಾಡಿ, ನೀವು ಟೇಸ್ಟ್ ಮಾಡಿ.
ನೀವು ಟ್ರೈ ಮಾಡಿ.
ನೀವು ಟ್ರೈ ಮಾಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು, ಯಾವ ಥರ ಮಾಡಿದ್ವಿ ನಾವಿವಾಗ ಚಿಕನ್ ರೋಸ್ಟ್ ಅಂತ ಹೇಳ್ಬಿಟ್ಟು. ಈಸಿ ಸಿಂಪಲ್ಲಾಗಿ ಮನೇಲೇ ಮಾಡ್ಕೊಳೋ ಅಂಥ ಸೂಪರ್ ಸೈಡ್ ಡಿಶ್ ಅಂತಲೇ ಹೇಳ್ಬೋದು. ಚಿಕನ್ ರೋಸ್ಟ್ ಯಾವ ಥರ ರೆಡಿ ಮಾಡಿದ್ವಿ ಮನೇಲಿ ಅಂತ ಹೇಳ್ಬಿಟ್ಟು ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ, ಯಾವ ಥರ ಆಯಿತು ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋಸ್ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. @hemakumar1294 ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ಥರ ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ನೀವು ಆದಷ್ಟು ಸಬ್ಸ್ಕ್ರೈಬ್ ಮಾಡಿದ್ರೆ ನಂಗೆ ಇನ್ನಷ್ಟು ವೀಡಿಯೋ ಮಾಡೋದಕ್ಕೆ ಸಪೋರ್ಟ್ ಸಿಗುತ್ತೆ. Thank you. ಇದೇ ಥರ ಪ್ರೋತ್ಸಾಹ ಕೊಡ್ತಾಯಿರಿ. Thank you, thank you for watching. ಇದೇ ಥರ ನನ್ನ ವೀಡಿಯೋಸ್ನ ನೋಡ್ತಾಯಿರಿ. Thank you.